ಪ್ರಜ್ವಲ್ ಲೈಂಗಿಕ ಹಗರಣದ ಸಂತ್ರಸ್ತೆ ಕಿಡ್ನಾಪ್, ರಕ್ಷಣೆ ಒದಗಿಸಲಾರದಾಯಿತೆ ಸರ್ಕಾರ? ಹಾಸನ ಪ್ರಜ್ವಲ್ ಲೈಂಗಿಕ ಹಗರಣದಲ್ಲಿ ಹೆಚ್ ಡಿ ರೇವಣ್ಣ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಕೆಆರ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣದ ಸಂತ್ರಸ್ತೆ ಮಗ ದೂರು ದಾಖಲಿಸಿದ್ದು, ತನ್ನ ತಾಯಿಯನ್ನ ರೇವಣ್ಣ ಮತ್ತು ಸತೀಶ್ ಬಾಬು ಅಪಹರಿಸಿದ್ದಾರೆ ಅಂತ ದೂರಿದ್ದಾರೆ. ಪ್ರಕರಣವನ್ನ ದಾಖಲು ಮಾಡಿಕೊಂಡಿರೋ ಪೊಲೀಸರು ಸತೀಶ್ ಬಾಬು ಅವರನ್ನ ಬಂಧಿಸಿದ್ದಾರೆ. ಸತೀಶ್ ಬಾಬು ರೇವಣ್ಣ ಪತ್ನಿ ಭವಾನಿ ಸಂಬಂಧಿ. ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮನೆಗೆ ಬಂದು ಸತೀಶ್ ಬಾಬು ಭವಾನಿ ಅಕ್ಕ ಕರಿತಿದ್ದಾರೆ ಅಂತ ಕರೆದುಕೊಂಡು ಹೋಗಿದ್ದಾರೆ. ಆ ನಂತರ ನನ್ನ ತಾಯಿ ಕಾಣಿಸ್ತಾ ಇಲ್ಲ, ಪೊಲೀಸರು ಕೇಳಿದ್ರೆ ಗೊತ್ತಿಲ್ಲ ಅಂತಿದ್ದಾರೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಪ್ರಕರಣದಲ್ಲಿ ಸಾಕ್ಷಿಗಳನ್ನ ಕಿಡ್ನಾಪ್ ಮಾಡೋದು, ಕೊಲ್ಲೋದು ಬಿಹಾರ, ಉತ್ತರ ಪ್ರದೇಶದಲ್ಲಿ ಕೇಳ್ತಾ ಇದ್ವಿ, ಈಗ ನಮ್ಮದೇ ರಾಜ್ಯ ಆ ಪಟ್ಟಿಗೆ ಸೇರ್ತಾ ಇದೆ. ಮತ್ತೊಂದ್ ಕಡೆ ರೇವಣ್ಣ ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ. ಸರ್ಕಾರದ ಪರ ವಕೀಲ ಬಾತ ಎನ್ ಜಗದೀಶ್ ಪ್ರಕರಣದಲ್ಲಿ ಜಾಮೀನು ರಹಿತ ಸೆಕ್ಷನ್ಗಳಿಲ್ಲದೆ ಇರೋದ್ರಿಂದ ಬಂಧನದ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅಂತ ತಿಳಿಸಿದ್ರಿಂದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ರೇವಣ್ಣ ಮೂರನೇ ನೋಟಿಸ್ ಹೊರತಾಗಿನೂ ಎಸ್ಐಟಿ ವಿಚಾರಣೆಗೆ ಹಾಜರಾಗಿಲ್ಲ. ಇಡೀ ಪ್ರಕರಣದಲ್ಲಿ ಹಲವು ಅನುಮಾನಗಳು ಕಾಡ್ತಿವೆ. ಪ್ರಕರಣ ಅತ್ಯಂತ ಗಂಭೀರವಾದದ್ದು ಅಂತ ಸರ್ಕಾರ ಹೇಳಿ ತನಿಖೆಗೆ ಎಸ್ಐಟಿ ರಚನೆ ಮಾಡಿದೆ. ಸಂತ್ರಸ್ತೆ ಸ್ಪಷ್ಟ ಹೇಳಿಕೆ ಇದ್ರೂ ಜಾಮೀನು ಸಿಗಬಹುದಾದ ಸೆಕ್ಷನ್ಗಳನ್ನ ಹಾಕಿರೋದು ಮೊದಲೇ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಈಗ ಕಿಡ್ನಾಪ್ ಪ್ರಕರಣ ಪ್ರಕರಣದ ಆರೋಪಿತರು ಅತ್ಯಂತ ಪ್ರಭಾವಶಾಲಿಗಳು. ಹೀಗಿದ್ದಾಗ ಸಾಕ್ಷಿಗಳ ಮೇಲೆ ಪರಿಣಾಮ ಬೀರಬಹುದು ಅನ್ನೋದು ಸಾಮಾನ್ಯ ತಿಳುವಳಿಕೆ. ಆದ್ರೆ ಆ ತಿಳುವಳಿಕೆ ಸರ್ಕಾರಕ್ಕೆ ಇಲ್ವಾಯ್ತಾ ಅಥವಾ ರೇವಣ್ಣ ಕುಟುಂಬದ ರಕ್ಷಣೆಗೆ ನಿಂತಿದ್ಯಾ? ಸಂತ್ರಸ್ತೆಯರು ಹೊರಬಂದು ಹೇಳಿಕೆ ದಾಖಲಿಸದಂತೆ ಮಾಡೋಕೆ ಆರೋಪಿತರ ಕುಟುಂಬ ಏನನ್ ಬೇಕಾದ್ರೂ ಮಾಡಬಹುದು, ಅಧಿಕಾರಿಗಳ ಬಲವೂ ಇದೆ. ಹೀಗಿದ್ದಾಗ ಸಂತ್ರಸ್ತ ಮಹಿಳೆಯರ ರಕ್ಷಣೆಗೆ ಸರ್ಕಾರ ನಿಂತು ಅವರಿಗೆ ಭದ್ರತೆ ಒದಗಿಸಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಆದ್ರೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇಲ್ಲಿ ನಿರ್ಲಕ್ಷ್ಯ ವಹಿಸಿದೆ ಅಥವಾ ಬೇಕಂತಲೇ ಸಾಕ್ಷ್ಯನಾಶಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ವಿಡಿಯೋದಲ್ಲಿ ನೂರಾರು ಮಹಿಳೆಯರು ದೌರ್ಜನ್ಯಕ್ಕೆ ಒಳಗಾಗಿದ್ರು ಬೆರಳೆಣಿಕೆಯಷ್ಟು ಮಂದಿ ಹೊರಬಂದು ಮಾತನಾಡ್ತಿಲ್ಲ. ಅವರ ಮೇಲೆ ಆರೋಪಿತರು ಬೀರಿರಬಹುದಾದ ಒತ್ತಡ ಇದರಲ್ಲಿ ಕಾಣಿಸುತ್ತೆ. ಈ ನಡುವೆ ದೌರ್ಜನ್ಯದ ಬಗ್ಗೆ ಮಾತನಾಡ್ತಿರೋರ ಅಪಹರಣ ಆಗತ್ತೆ ಅಂತಂದ್ರೆ ಅದಕ್ಕೆ ಸರ್ಕಾರ ಮತ್ತು ವ್ಯವಸ್ಥೆಯ ಬೆಂಬಲ ಇರ್ಲೇಬೇಕಲ್ವೇ? ಇದೇ ಪ್ರಕರಣದಲ್ಲಿ ರೇವಣ್ಣ ಅವರ ಬಂಧನ ಯಾಕಾಗಿಲ್ಲ? ಅವರನ್ನ ಪೊಲೀಸರು ಇಲ್ಲಿ ತನಕ ಯಾಕೆ ವಶಕ್ಕೆ ಪಡೆದುಕೊಂಡಿಲ್ಲ? ಆರೋಪಿತರು ಕಾನೂನಿಗಿಂತ ಅತೀತರ. ಮೊದಲು ಅಪಹರಣಕ್ಕೊಳಪಟ್ಟ ಮಹಿಳೆಯನ್ನ ಸುರಕ್ಷಿತವಾಗಿ ಪೊಲೀಸರು ಪತ್ತೆ ಹಚ್ಚಬೇಕಿದೆ. ಪೊಲೀಸರು ಅದನ್ನ ಮಾಡದೇ ಇದ್ರೆ ಕೋರ್ಟ್ನಲ್ಲಿ ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದಾಗಿದೆ. ಒಟ್ಟಾರೆ ಇಡೀ ಪ್ರಕರಣ ಸದ್ಯಕ್ಕೆ ಕುಟುಂಬವೊಂದರ ರಾಜಕೀಯ ಮುಕ್ತಾಯವೊಂದಕ್ಕೆ ಅಂತ್ಯ ಹಾಡುವ ರೀತಿ ಕಾಣ್ತಿದೆಯೇ ಹೊರತು ನಿಜವಾದ ಕಾಳಜಿ, ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ನ್ಯಾಯ ಒದಗಿಸುವ ಕಾಳಜಿಯಂತೂ ಇಲ್ಲಿ ಎಳ್ಳಷ್ಟೂ ಕಾಣಿಸ್ತಿಲ್ಲ.